ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಂಜನಗೂಡು ಕ್ಷೇತ್ರದ ಅಭಿವೃದ್ಧಿಗೆ ಬದ್ಧ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರಿಂದ ಹೇಳಿಕೆ. ಮೈಸೂರು ಸಾಂಸ್ಕೃತಿಕ ನಗರವಾದರೆ ನಂಜನಗೂಡು ಸಾಂಸ್ಕೃತಿಕ ನಗರದ ಮುಕುಟವಾಗಿದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಿದೆ ಎಂದು ಸಮಾಜ ಕಲ್ಯಾಣ ಹಾಗೂ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ತಿಳಿಸಿದರು. ನಂಜನಗೂಡು ತಾಲೂಕಿನ ದೇವನೂರು ಗ್ರಾಮದಲ್ಲಿ ಶ್ರೀ ಗುರುಮಲ್ಲೇಶ್ವರ ದಾಸೋಹ ಮಠದ ಯಾತ್ರಿ ನಿವಾಸ ಹಾಗೂ ಲೋಕೋಪಯೋಗಿ ಕಾಮಗಾರಿಗಳನ್ನು ಭಾನುವಾರ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಭಾಗದ ಕೃಷಿ, ನೀರಾವರಿ, ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಪ್ರಾಮುಖ್ಯತೆ ನೀಡಲಾಗುವುದು ಎಂದರು. ನಂಜನಗೂಡು ಎಂದರೆ ನನಗೆ ಅತ್ಯಂತ ಪ್ರೀತಿ. ಅದರಂತೆ ಇಲ್ಲಿನ ಜನರು ಕೂಡ ನನಗೆ ಅಧಿಕಾರ ಇರಲಿ ಇಲ್ಲದಿರಲಿ ಅಭಿಮಾನ ಮತ್ತು ಪ್ರೀತಿಯನ್ನು ನೀಡಿದ್ದಾರೆ. ನಾನು ಕೂಡ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಶ್ರಮಿಸಿದ್ದೇನೆ. ರಾಜಕೀಯವಾಗಿ ದೇವನೂರು ಪ್ರಭಾವ ನನ್ನ ಮೇಲೆ ಬೀರಿದೆ ಎಂದು ತಿಳಿಸಿದರು.
ಮಹಾದೇವಪ್ಪನವರು, ದೇವನೂರು ಮಹಾದೇವಪ್ಪನವರು ಹಾಗೂ ಮಹೇಶ್ ಅವರು ಹಾಗೂ ಇನ್ನು ಎಲ್ಲ ಗಣ್ಯ ಮಾನ್ಯರೇ, ಈಗಾಗಲೇ ಈ ಒಂದು ಕಟ್ಟಡ.
ಅವರು ನಮಗೆ ಈ ಮಠದ ಒಂದು ಮುಖ್ಯತೆಯ ಬಗ್ಗೆ ನಮಗೆ ಆಗಾಗ ನಮಗೆ ತಿಳುವಳಿಕೆಯನ್ನು ಅವರು ಹೇಳ್ತಾ ಇರ್ತಾರೆ. ನಾನು ಕೂಡ ಈ ಒಂದು ಕ್ಷೇತ್ರದಿಂದ ಅತಿ ಕಿರಿಯ ವಯಸ್ಸಿಗೆ ಒಬ್ಬ ಶಾಸಕನಾಗಿ ಆಯ್ಕೆ ಆದಂಥದ್ದು. ಇವತ್ತಿನ ದಿವಸ ಗೌರವಾನ್ವಿತ ಸಚಿವರು ಅವರು ಕೂಡ ನಮಗೆ ಮಠದ ಇತಿಹಾಸದ ಬಗ್ಗೆ ನಮಗೆ ಅವರು ಕೂಡ ನಮಗೆ ಮಾಹಿತಿಯನ್ನು ನಮಗೆ ಆಗಾಗ ನೀಡ್ತಾ ಇರ್ತಾರೆ. ಅದರಿಂದ ಇನ್ನೂ ಕಲಿಯೋದು ಸಾಕಷ್ಟಿದೆ. ಆದ್ರಿಂದ ಈ ಒಂದು ಕ್ಷೇತ್ರ ಏನಿದೆ, ಈ ಒಂದು ಪುಣ್ಯ ಕ್ಷೇತ್ರ ಏನಿದೆ, ಈ ಒಂದು ಕ್ಷೇತ್ರದಲ್ಲಿ ಕೂಡ ನಮ್ಮ ತಂದೆಯವರು ಶ್ರೀ ಅದ್ವೈಣರವರು ಅವರು ಕೂಡ ಒಂದೇ ಕೇವಲ ಒಂದೇ ಒಂದು ಮತಗಳ ಅಂತರದಿಂದ ಗೆದ್ದು ಅವರು ಕೂಡ ಶಾಸಕರನ್ನ ತಾವೆಲ್ಲರೂ ಕೂಡ ಸೇರಿ ಮಾಡಿದಂಥದ್ದು ಅದು ಇತಿಹಾಸ. ಇಡೀ ವಿಶ್ವಕ್ಕೆ, ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಅದು ಒಂದು ಇತಿಹಾಸ. ಅದರಿಂದ ಸಾಕಷ್ಟು ಉತ್ತಮವಾದಂತಹ ಜನಸೇವಕರನ್ನ ಬೆಳೆಸಿದಂತಹ ಈ ಒಂದು ಪುಣ್ಯ ಕ್ಷೇತ್ರ ಅತಿ ಹೆಚ್ಚು ಸೇವೆಯನ್ನ ಇವತ್ತಿನ ದಿವಸ ಸನ್ಮಾನ್ಯ ಸಚಿವರಾಗಿರುವಂತಹ ಮಹದೇವಪ್ಪ ಸಾಹೇಬರು ಈ ಕ್ಷೇತ್ರಕ್ಕೆ ನೀಡ್ತಾ ಬರ್ತಾ ಇದ್ದಾರೆ. ಅದು ವಿಶೇಷವಾಗಿ ಕಳೆದ ಎರಡ್ ಸಾವಿರದ ಹದಿನೇಳರಲ್ಲಿ ಬೈ ಎಲೆಕ್ಷನ್ ಸಂದರ್ಭದಲ್ಲಿ ಕರಳೆ ಕೇಶವಮೂರ್ತಿ ಸಾಹೇಬರು ಅವತ್ತಿನ ದಿವಸ ನಮ್ಮ ಪಕ್ಷದ ಅಭ್ಯರ್ಥಿಗಳಾಗಿದ್ದರು. ಅವರ ಸಂದರ್ಭದಲ್ಲಿ ಸುಮಾರು ಆರೂವರೆ ಕೋಟಿ ರೂಪಾಯಿಯಷ್ಟು ಕೆಲಸ ಕಾರ್ಯಗಳನ್ನ ಪಿ ಡಬ್ಲ್ಯೂ ಡಿ ಇಲಾಖೆ ಹಾಗೆ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಈ ಒಂದು ಕ್ಷೇತ್ರಕ್ಕೆ, ಈ ಒಂದು ಗ್ರಾಮಕ್ಕೆ ಮೀಸಲಿಟ್ಟು ಅತಿ ಹೆಚ್ಚು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸಹಕಾರವನ್ನ ಮಾನ್ಯ ಸಚಿವರಾಗಿರುವಂತಹ ಮಹದೇವಪ್ಪ ಸಾಹೇಬರು ನೀಡಿರುವಂಥದ್ದು. ಅದು ಇವತ್ತು ಅವರ ಅಮೃತಹಸ್ತದಿಂದನೇ ಉದ್ಘಾಟನೆ ಆಗ್ತಿರೋದು ನಮ್ಮೆಲ್ಲರ ಪುಣ್ಯ ಅಂತ ನಾನು ಹೇಳಲಿಕ್ಕೆ ಇವತ್ತಿನ ದಿವಸ ನಾನು ಬಯಸ್ತೇನೆ. ಇವತ್ತಿನ ದಿವಸ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರಕ್ಕೆ, ಈ ಒಂದು ಭಾಗಕ್ಕೆ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರು ಅವರ ಆಶೀರ್ವಾದದೊಂದಿಗೆ, ಮಹದೇವಪ್ಪ ಸಾಹೇಬರ ಸಹಕಾರದೊಂದಿಗೆ ಇವತ್ತು ದೇವನೂರು ಏತ ನೀರಾವರಿ ಕಾರ್ಯಕ್ರಮ ನಮಗೆ ಈಗ ಮಂಜೂರಾಗಿರುವಂಥದ್ದು. ಸುಮಾರು ತೊಂಬತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾಮಗಾರಿ ಈಗಾಗಲೇ ಮಂಜೂರಾಗಿದೆ. ಟೆಂಡರ್ ಪ್ರಕ್ರಿಯೆ ಕೂಡ ಆಗಿ ಅದು ಸಣ್ಣ ಅಬ್ಜೆಕ್ಷನ್ ಆಗಿರೋದ್ರಿಂದ ಕೋರ್ಟ್ನಲ್ಲಿ ತಡೆಯಾಜ್ಞೆ ಇದೆ. ಆದರೂ ಕೂಡ ಈಗಾಗಲೇ ಮಾನ್ಯ ಸಚಿವರಾಗಿರುವಂತಹ ಬೋಸರಾಜ್ ಸಾಹೇಬ್ರ ಹತ್ರ ನಾನು ಕೂಡ ಸಮಾಲೋಚನೆಯನ್ನ ಮಾಡಿದ್ದೇನೆ. ಅತಿ ಶೀಘ್ರದಲ್ಲಿ ಆ ಒಂದು ಸ್ಟೇ ವೆಕೇಟ್ ಆಗಿ ನಮಗೆ ಈ ಕಾಮಗಾರಿ ಅತಿ ವೇಗವಾಗಿ ಶುರುವಾಗಲಿದೆ ಅಂತ ಈ ವೇದಿಕೆ ಮುಖಾಂತರ ತಮಗೆ ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ. ಜೊತೆಗೆ ನಮ್ಮ ಪಕ್ಕದ ಬದ್ನವಾಳು ಬದ್ನವಾಳು ಗ್ರಾಮ, ನಮ್ಮ ತಾಯಿಯವರು ಕೂಡ ಬದ್ನವಾಳು. ಬದ್ನವಾಳು ಗ್ರಾಮಕ್ಕೆ ಈಗಾಗಲೇ ಅಲ್ಲಿರುವಂತಹ ಖಾದಿ ಕೇಂದ್ರಕ್ಕೆ, ಆ ಖಾದಿ ಕೇಂದ್ರವನ್ನ ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ್ ಜೋಡೋ ಯಾತ್ರೆಯ ಸಂದರ್ಭದಲ್ಲಿ ಮಾನ್ಯ ನಮ್ಮ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು, ಆಗ ನಮ್ಮ ತಂದೆಯವರು ಶ್ರೀ ಅದ್ವಾನಿರವರು, ಮಹದೇವಪ್ಪ ಸಾಹೇಬರು ಎಲ್ಲರೂ ಕೂಡ ಆ ಒಂದು ಭಾಗಕ್ಕೆ, ಆ ಒಂದು ಜಾಗಕ್ಕೆ ಭೇಟಿಯನ್ನು ನೀಡಿ ಅದನ್ನ ಅಭಿವೃದ್ಧಿಗೊಳಿಸ್ಕೊಡ್ತೇವೆ ಅಂತ ಒಂದು ಭರವಸೆಯನ್ನ ನೀಡಿದಂಥದ್ದು. ಅದು ಕೂಡ ಈಗ ಕಳೆದ ಬಜೆಟ್ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅದರ ಬಗ್ಗೆ ಕೂಡ ಪ್ರಸ್ತಾವನೆಯನ್ನ ಮಾಡಿ ಅದನ್ನು ಕೂಡ ಪೂರ್ಣ ಪ್ರಮಾಣವಾಗಿ ನಾವು ಅಭಿವೃದ್ಧಿಗೊಳಿಸ್ಕೊಡ್ತೇವೆ ಅನ್ನೋದ್ರ ಬಗ್ಗೆ ಅವರು ಕೂಡ ಒಂದು ಭರವಸೆಯನ್ನು ನೀಡಿದಂಥದ್ದು. ಅದೀಗಾಗಲೇ ಅನುಷ್ಠಾನ ಸಮಿತಿ ಕೂಡ ರಚನೆಯಾಗಿ ಈಗಾಗಲೇ ರಿಪೋರ್ಟ್ ಅನ್ನು ಕೂಡ ನಾವು ಸಲ್ಲಿಸಿದ್ದೇವೆ. ಈಗ ಈಗಷ್ಟೇ ಮಹದೇವಪ್ಪ ಸಾಹೇಬರು ನಮಗೆ ಹೇಳು ನೆಕ್ಸ್ಟ್ ಬಜೆಟ್ ಅಷ್ಟಕ್ಕೆ ನಮಗೆ ಅನುದಾನವನ್ನ ಅವರು ನಮಗೆ ನೀಡ್ತಾರೆ ಅನ್ನೋದ್ರ ಬಗ್ಗೆ ಅವರು ಕೂಡ ತಿಳಿಸಿದ್ದಾರೆ. ಸುಮಾರು ನಲವತ್ತು ಕೋಟಿ ರೂಪಾಯಿಯಷ್ಟು ನಾವು ಈಗಾಗಲೇ ನಾವು ಎಸ್ಟಿಮೇಟ್ ಅನ್ನ ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅದರಿಂದ ನಿರಂತರವಾಗಿ ಈ ಭಾಗದಲ್ಲಿ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹಾಗೆ ಸಚಿವರಾದಂಥ ಮಹದೇವಪ್ಪ ಸಾಹೇಬರ ಮಾರ್ಗದರ್ಶನದೊಂದಿಗೆ ಹಲವಾರು ಕೆಲಸ ಕಾರ್ಯಗಳಿಗೆ, ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಿಂತನೆ ಮಾಡಿ ನಾವೆಲ್ಲರೂ ಕೂಡ ಹಂತ ಹಂತವಾಗಿ ಮಾಡುವಂತ ಕೆಲಸವನ್ನ ನಾವು ಪ್ರಾಮಾಣಿಕವಾಗಿ ಇಲ್ಲಿ ಮಾಡ್ತಾ ಇದ್ದೇವೆ. ಅದರಂತೆ ತಾವು ಕೂಡ ತಮ್ಮಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ನಮಗೆ ತಾವೆಲ್ಲರೂ ಇನ್ನಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ದಯಮಾಡಿ ನಮಗೆ ಸಹಕಾರ ಸಮಯವನ್ನ ದಯಮಾಡಿ ತಾವು ನೀಡಬೇಕು ಅಂತ ತಮ್ಮ ಕೈ ಮುಗಿದು ನಾನು ವಿನಂತಿಯನ್ನ ಮಾಡಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಪೂಜ್ಯ ಸ್ವಾಮೀಜಿಯವರು ಅವರು ಕೂಡ ನಮಗೆ ಪೂರ್ಣ ಪ್ರಮಾಣದಂತಹ ಆಶೀರ್ವಾದವನ್ನು ನೀಡಿ ನಮಗೂ ಕೂಡ ನಿರಂತರವಾಗಿ ಮಾರ್ಗದರ್ಶನವನ್ನು ನೀಡ್ಕೊಂಡು ಬರ್ತಾ ಇದ್ದಾರೆ. ಅವರ ಪಾದಗಳಿಗೆ ಕೂಡ ನಮಸ್ಕರಿಸಿ ಅವರು ಕೂಡ ಧನ್ಯವಾದಗಳ ಸಂದರ್ಭದಲ್ಲಿ ಹೇಳಿ, ಇನ್ನು ಹೆಚ್ಚಿನ ಸಮಯ ತಗೊಳಕ್ ಹೋಗದೆ ನಾನು ಮಹದೇವಪ್ಪ ಸಾಹೇಬರಲ್ಲಿ ವಿನಂತಿಯನ್ನ ಮಾಡ್ತೇನೆ. ನಮ್ಮ ತಾಲೂಕಿನ ಬಸವ ಭವನಕ್ಕೂ ಕೂಡ ಅತಿ ಹೆಚ್ಚು ಅನುದಾನವನ್ನು ನೀಡಿ ಅದನ್ನು ಕೂಡ ಪೂರ್ಣಗೊಳಿಸ್ಕೊಡ್ಬೇಕು ಅಂತ ಅವರಲ್ಲಿ ಗೌರವಪೂರ್ವಕವಾಗಿ ನಾನು ಕೂಡ ಒಂದು ಮನವಿಯನ್ನ ಮಾಡಲಿಕ್ಕೆ ಇಚ್ಛೆಯನ್ನ ಪಡ್ತೇನೆ. ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಈಗಾಗಲೇ ತಡವಾಗಿತ್ತು, ಸುಮಾರು ಹನ್ನೊಂದು ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಶುರುವಾಗಬೇಕಾಗಿತ್ತು. ತಡವಾಗಿ ಬಂದಿದ್ದಕ್ಕೆ ತಮ್ಮೆಲ್ಲರಿಗೂ ಕ್ಷಮೆಯನ್ನ ಕೋರ್ತೇನೆ. ಆದ್ರೂ ಕೂಡ ತಾವೆಲ್ಲರೂ ಕಾಯ್ದು ಇಷ್ಟು ಸಂಖ್ಯೆಯಲ್ಲಿ ಸಚಿವರನ್ನ ಸ್ವಾಗತವನ್ನ ಮಾಡ್ಕೊಂಡಿದ್ದೀರಾ. ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನನಗೂ ಕೂಡ ತಾವೆಲ್ಲರೂ ಆಹ್ವಾನ ನೀಡಿ ಇಲ್ಲಿ ನಿಂತು ಮಾತನಾಡಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ತಾವೆಲ್ಲರೂ ಕೂಡ ಒಂದು ಅನುಮತಿಯನ್ನು ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನಾನು ವಂದನೆಗಳನ್ನ ಸಲ್ಲಿಸಿ ನಮ್ಮ ಮಾತನ್ನು ಮುಗಿಸ್ತೇನೆ.
ಆಗಿತ್ತು. ಇದು ಯಾವುದೇ ಒಂದು ಧಾರ್ಮಿಕ ವ್ಯಾಪ್ತಿಗೆ ಬರದೆ, ಒಂದು ಜಾತಿಯ ವ್ಯಾಪ್ತಿಗೆ ಬರದೆ ಇಡೀ ಮನುಕುಲದ ಉದ್ಧಾರವನ್ನು ಮಾಡ್ತಕ್ಕಂಥ ದೊಡ್ಡ ಧ್ಯೇಯೋದ್ಧಾರವನ್ನು ಇಟ್ಕೊಂಡು ಈ ಮಹಾ ಸಂಸ್ಥಾನ ಬೆಳೆದಿರೋದ್ರಿಂದ ಎಲ್ಲ ಜನರು ಇದನ್ನು ಗೌರವಿಸ್ತಕ್ಕಂಥ, ಪ್ರೀತಿಸುವಂಥ, ಮಾನ್ಯತೆ ಮಾಡ್ತಕ್ಕಂಥ ಒಂದು ಮಹಾನ್ ಕ್ಷೇತ್ರ. ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ದೇವನೂರು ಶ್ರೀಮಠ ಅಂದರೆ ಎಲ್ಲರನ್ನ ಆಕರ್ಷಿತ ಅಯಸ್ಕಾಂತ ರೀತಿಯಲ್ಲಿ. ಬೆಳಿಗ್ಗೆ ಒಲೆ ಹಚ್ಚಿದ್ರೆ ಅದು ಆರ್ತನೇ ಇರಲಿಲ್ಲ, ಈಗಲೂ ಹಾಗೆ ಮುಂದುವರಿತಿದೆ ಅಂತ ಕೇಳಿದ್ರೆ ಎಷ್ಟೊಂದು ಪವಾಡ ಇರ್ಬೋದು. ಇಂಥ ಮಹಾನ್ ಸಂಸ್ಥಾನದಲ್ಲಿ ಅನೇಕ ಜನ ಬಂದರು, ಮಂತ್ರಿಗಳಾದರು, ಎಮ್ ಎಲ್ ಎ ಆದರು, ಎಂ ಪಿಗಳಾದರು, ಬಂದರು ಹೋದರು. ಈ ಸಂಸ್ಥಾನದ ಭಾಗದ ಅಭಿವೃದ್ಧಿ ನಿರೀಕ್ಷಿತ ಮಟ್ಟಕ್ಕೆ ಆಗಲಿಲ್ಲ, ಆಗ್ತಾ ಇರಲಿಲ್ಲ. ಲಕ್ಷಾಂತರ ಸಂಖ್ಯೆಯಲ್ಲಿ ಜನ ದಾಸೋಹಕ್ಕೆ ಬರ್ತಾ ಇದ್ರು, ಗುರುಮಲ್ಲೇಶ್ವರ ದರ್ಶನಕ್ಕೆ ಬರ್ತಾ ಇದ್ರು, ಬೇರೆ ಬೇರೆ ಕಾರಣಕ್ಕೆ ಬರ್ತಾ ಇದ್ರು, ವಿದ್ಯಾರ್ಜನೆಗೆ ಬರ್ತಾ ಇದ್ರು. ನಾನು ಕೂಡ ಸಣ್ಣ ಹುಡುಗರಿದ್ದಾಗ ಇಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಬರೋಕ್ಕೆ ಬಂದಿದ್ದೆ. ಇಲ್ಲೇ ಸೆಂಟ್ರು, ಇಲ್ಲೇ ನಿಕ್ಕರ್ ಹಾಕೊಂಡು ಇಲ್ಲೇ ಫೀಲ್ಡಲ್ಲಿ, ಹೈಸ್ಕೂಲ್ ಫೀಲ್ಡಲ್ಲಿ ಕಬಡ್ಡಿ ಆಡ್ತಾ ಇದ್ವಿ. ಗುರುಸ್ವಾಮಿ ಇಲ್ಲೇ ನಿಕ್ಕರ್ ಹಾಕೊಂಡಿದ್ದವಾಗ ಇಲ್ಲೇ ಕಬಡ್ಡಿ ಆಡ್ತಾ ಇದ್ವಿ. ದಾಸೋಹದಲ್ಲಿ ಮಾಡಿ ಇಲ್ಲೇ ಓದ್ತಾ ಇದ್ವಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ. ಆದರೆ ನಮ್ಮೆಲ್ಲರ ಸೌಭಾಗ್ಯ, ನಿಮ್ಮೆಲ್ಲರ ಆಶೀರ್ವಾದ ಬೆಂಬಲದಿಂದ ಆ ಬಾಲ್ಯದಲ್ಲಿ ಆದಂಥ ಇದು ಈ ಕಾರ್ಯಕ್ರಮ ನಾನೇ ಉದ್ಘಾಟನೆ ಮಾಡೋಕ್ಕೆ ನೀವೆಲ್ಲ ಆಶೀರ್ವಾದ ಮಾಡಿ ಶ್ರೀಗಳ ಆಶೀರ್ವಾದದಿಂದ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ರಲ್ಲ, ನಿಮ್ಮ ಶಕ್ತಿ, ನಿಮ್ಮ ಬೆಂಬಲ ಅದಕ್ಕೆ ವರ್ಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ, ನಾಲ್ಕು ಎಕರೆ ವಿಸ್ತೀರ್ಣ. ರಾಜ್ಯದಲ್ಲಿ ನಡೆಯಬಹುದಾದ ಯಾವುದೇ ಕಾರ್ಯಕ್ರಮವನ್ನು ಇಲ್ಲಿ ನಡೀಬಹುದು. ಇದೊಂದು ಯಾತ್ರಾ ನಿವಾಸ. ನಮ್ಮ ಮಹಾದೇವಪ್ಪ ಸ್ಟ್ರೈಟ್ ಫಾರ್ವರ್ಡ್, ನೇರವಾಗಿ ಮಾತಾಡ್ತಾರೆ, ಹೆಚ್ಚು ಕಡಿಮೆ ಅದ್ರಲ್ಲಿ ರೂಪ ಆಗ್ತಾರೆ, ಆಮೇಲೆ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಅವರು ಸಂಸ್ಥೆಯ ಜವಾಬ್ದಾರಿ ವಹಿಸ್ಕೊಂಡಾಗ ನೀವೆಲ್ಲರೂ, ನೀವು ಒಬ್ಬರೇ ಆಗಲ್ಲ, ನೀವೆಲ್ಲ ಸೇರಿ ಟೀಮ್ಗೆ ಹೇಳ್ತಾರೆ. ಒಬ್ಬರೇ ಏನು ಮಾದೇವಪ್ಪನ ಒಬ್ಬರ ಕೈಲಿ ಆಗ್ಬಿಡ್ತಾನೆ ನಾವಿಲ್ಲದೆ ಅನ್ನೋರು ಇರ್ತಾರೆ. ಓಹ್ ಮಾಡ್ಬಿಟ್ರೆ ಅವನು ಮಾಡ್ಬಿಟ್ಟು ಅಂತ ಹೇಳಿ ಈ ಥರ ಇರ್ತಾರೆ. ಆ ಲೀಡರ್ ಆದ್ರೆ ಅಂದರೆ ಕಲೆಕ್ಟಿವ್, ಎಲ್ಲರೂ ಸಾಮೂಹಿಕವಾಗಿ ಮಾಡೋದು. ನಾವು ಒಬ್ಬರ ಕೈಲಿ ಆಗುತ್ತಾ? ನೀವು ಇಲ್ಲದಿದ್ರೆ ಏನು ಮಾಡೋಕ್ಕಾಗುತ್ತೆ? ಅವ್ರು ಮಾಡಿದ್ರು. ಬಟ್ ಪಾಪ ಅವ್ರು ಯಾವತ್ತೂ ನನಗೋಸ್ಕರ ಏನೋ ಮಾಡಿ ಅಂತ ಕೇಳಿದ್ರಲ್ಲ. ಕ್ರಮೇಣವಾಗಿ ನಮ್ಮ ಕೆಲಸ ಎಲ್ಲ ನೋಡಿ ಅಪಾರವಾದಂಥ ಪ್ರೀತಿ, ನಂಬಿಕೆ, ವಿಶ್ವಾಸ ಬರೋ ರೀತಿಯಲ್ಲಿ ಎಂದೂ ಅನುಮಾನಕ್ಕೆ ನಡೆದ ನಡೆಯಿಲ್ದೇನೆ ಅವಕಾಶ ಇಲ್ಲದೆ ನಡ್ಕೊಂಡ್ರು. ಎಂದು ಅನುಮಾನ ಇಲ್ಲದೆ ಜನಗಳ ಕೆಲಸ, ಊರಿನ ಕೆಲಸ. ಬಹುತೇಕ ನಂಜನಗೂಡು ತಾಲೂಕು ಇತಿಹಾಸದಲ್ಲಿ ಆ ವೀರಶೈವ ಚಳುವಳಿಯನ್ನ ಅಷ್ಟೊಂದು ಪರಿಣಾಮಕಾರಿ ಮಾಡಿದವರು ಮಾಡಲೇ ಇಲ್ಲ. ದೊಡ್ಡ ದೊಡ್ಡವರೆಲ್ಲ ಇದ್ರು. ನಮ್ಮ ಯಲಹಳ್ಳಿ ಮಹಾದೇವಪ್ಪ, ನಮ್ಮ ಆಲತ್ತೂರು ಸಿದ್ದಪ್ಪ, ಆಮೇಲೆ ಇಲ್ಯಾರಿದ್ರು ಗುರುಸ್ವಾಮಿ, ಹಾಂ ಅಗ್ರವಾಳ ಚೆನ್ನಪ್ಪ ನಮ್ಮ ಫ್ರೆಂಡ್ ಅವನು, it's okay. ಅವ್ರು ಸ್ವಲ್ಪ ಸೀನಿಯರ್ಸ್, ಅದಕ್ಕೆ ಹೇಳಿದೆ. ನಮ್ಮ ಲಿಂಗಣ್ಣೂರು, ಎಚ್ ಜಿ ಲಿಂಗಣ್ಣವರು, ನಮ್ಮ ಬೆಂಕಿ ಮಾದೇವಣ್ಣ, ಅವ್ರೆಲ್ಲ ದೊಡ್ಡ ದೊಡ್ಡವರೆಲ್ಲ ಇದ್ರು. ಅವ್ರು ಮಾಡಲಿಲ್ಲ ಅಂತ ದೂರ ಹೇಳ್ತಾ ಇಲ್ಲ ನಾನು. ಅಂದರೆ ನಿಮ್ಮ ಟೀಮ್, ಯುವಕರ ಟೀಮ್ ಬಂದಾಗ, ಮಾದೇವಪ್ಪ ನೀವು ಅಧ್ಯಕ್ಷ ಮಾಡಿದಾಗ ಕಾರ್ಯಚಟುವಟಿಕೆಗಳು ಸಹ ಶುರುವಾದವು. ಯಾವ ಥರ ಏನಾದರೂ ಜನರಲ್ಲಿ ಸ್ವಲ್ಪ ಅಪನಂಬಿಕೆ, ಅವಿಶ್ವಾಸಕ್ಕೆ ಧಕ್ಕೆ ಆದಾಗ ಅಲ್ಲೇ ಸೇರ್ಕೊಂಡು ಎಲ್ಲರೂ ಒಟ್ಟು ಮಾಡಿ ತಪ್ಪು ತಿಳುವಳಿಕೆ ತೆಗೆದಾಕಿ ನಾವೆಲ್ಲ ಒಟ್ಟಿಗೋಗ್ಬೇಕು, ಪರಸ್ಪರ ಭಿನ್ನಾಭಿಪ್ರಾಯ ಮಾಡ್ಕೋಬೇಡಿ, ಜಗಳ ಆಡ್ಕೋಬೇಡಿ ಅಂತ ಎಷ್ಟೋ ಘಟನೆಗಳನ್ನ ಇಲ್ಲಿ ಒಂದು ಸಂಸ್ಥೆಯ ಜವಾಬ್ದಾರಿ ಹೊತ್ತವರು ಮಾಡಬೇಕಾದ ಕೆಲಸ ಇದು. ಇದು ಎಲ್ಲರಿಂದ ನಿರೀಕ್ಷೆ ಮಾಡೋದು. ಅದನ್ನ ಮಾಡಿ ಈ ಒಂದು ವೀರಶೈವ ಸಭೆ ಮಾನ್ಯತೆ ಪಡೆಯೋದಕ್ಕೆ ಅಂತ ನಡವಳಿಕೆ ಮುಖ್ಯ ಕಾರಣ. ನಾವೆಲ್ಲ ಬಂದ್ಬಿಡೋದು, ಒಂದ್ ಕಡೆಗೆ ಮಾತಾಡೋದು, ಒಬ್ಬರಿಗೆ ಸಹಾಯ ಮಾಡೋದು, ಆ ಥರದನ್ನ ಯಾವ ಸೀಮೆ ಲೀಡ್ರು? ಸಂವಿಧಾನ ಎಲ್ಲರೂ ಜೊತೆಗೆ ತಗೊಂಡು ಹೋಗ್ಬೇಕು ಅಂತ ಹೇಳುತ್ತೆ, ಎಲ್ಲರೂ ಪ್ರೀತಿಸ್ಬೇಕು ಅಂತ ಹೇಳುತ್ತೆ, ಅಭಿವೃದ್ಧಿ ಮಾಡ್ಬೇಕು ಅಂತ ಹೇಳಿ. ಒಂದೇ ಕಡೆ ಮಾಡಿದ್ರೆ ಯಾವ ಥರ ನಾಯಕತ್ವ ಬೀಳುತ್ತೆ? ನಾಯಕತ್ವ ಇರೋದು ಜನರಲ್ಲಿ ವಿಶ್ವಾಸ ಮೂಡಿಸಿ ಎಲ್ಲ ಸಮುದಾಯಗಳನ್ನು ಒಗ್ಗಟ್ಟಾಗಿ ತಗೊಂಡೋಗಿ ಅವರಲ್ಲಿ ಸೋದರತ್ವವನ್ನ, ಪ್ರೀತಿಯನ್ನ, ಸಮಾನತೆಯನ್ನ ಬರೋ ರೀತಿಯಲ್ಲಿ ಮಾಡಬೇಕು. ಆ ರೀತಿಯಲ್ಲಿ ನಮ್ಮ ನಂಜನಗೂಡು ತಾಲೂಕಿನಲ್ಲಿ ನಡೀತಾ ಇರ್ತಕ್ಕಂಥದ್ದು. ವೈಯಕ್ತಿಕವಾಗಿ ನನಗೆ ಸಂತೋಷ, ಯಾಕೆಂದ್ರೆ ನಂಜನಗೂಡು ತಾಲೂಕು ಅಂದರೆ ನನಗೆ ವಿಶೇಷವಾಗಿ ಪ್ರೀತಿ, ಹೆಮ್ಮೆ, ಗೌರವ. ನಾನು ನಂಜನಗೂಡಿನಲ್ಲಿ ಎಮ್ ಎಲ್ ಎ ಆಗದಿದ್ರು ಎಮ್ ಎಲ್ ಎಗಿಂತ ಹೆಚ್ಚು ಕೆಲಸ ಮಾಡಿಕೊಡ್ಬೇಕು ನಮ್ಮ ನಂಜನಗೂಡು ತಾಲೂಕಿಗೆ ಅಂತಕ್ಕಂಥ ಒಂದು ಭಾವನೆ ನನಗೆ.
ನನಗೆ ಅಧಿಕಾರ ಇಲ್ಲದೇ ಇದ್ರು, ನಾನು ಇಲ್ಲಿಗೆ ಅಸೆಂಬ್ಲಿ ಇಲ್ಲದೇ ಇದ್ರು ಎಷ್ಟೊಂದು ಪ್ರೀತಿ ಕೊಟ್ರಿ, ಎಷ್ಟೊಂದು ಬೆಂಬಲ ಕೊಟ್ರಿ. ಮತ್ತು ಅದು ಯಾವ ಸಂದರ್ಭದಲ್ಲಿ, ಅಧಿಕಾರ ಇಲ್ಲದೇ ಸಂದರ್ಭದಲ್ಲಿ ಇದ್ದ ಕೊಡೋದು ಬೇರೆ, ಇಲ್ಲದೇ ಇರೋ ಸಂದರ್ಭದಲ್ಲಿ. ಮತ್ತು ಗುರುಗಳು ಬೇರೆಯವ್ರಿಗೆ ಯಾರಿಗೂ ತೋರಿಸದಂಥ ಪ್ರೀತಿ ಮತ್ತು ಗೌರವವನ್ನು ನನ್ನ ಮೇಲೆ ಆಶೀರ್ವಾದವನ್ನು ಮಾಡಿದ್ರು ಗುರು ನಮ್ಮ ಗುರುಗಳು. ಅದನ್ನೆಲ್ಲ ನೋಡಿ ನಾನು ಏನು ಇಷ್ಟೊಂದು ಜನ ಬರ್ತಾರೆ, ಅಲ್ಲಿ ಊಟ ಮಾಡೋದು ದೊಡ್ಡ ಗಟಾರ ಇದೆ, ಇದು ಮುಚ್ಚಕ್ಕಾಗಲಿಲ್ವಲ್ಲ ಅಂತೇಳಿ ಒಮ್ಮೆ ಮಠಕ್ಕೆ ಬಂದಾಗ ನೋಡಿ, ಅದು ಇವತ್ತು ನೋಡಿ ಅಲ್ಲಿ ಎಷ್ಟು ಸಾವಿರಾರು ಜನ ಕೂತ್ಕೋಬೋದು. ಅಲ್ಲಿ ಬೇಕಾದ ಅಲ್ಲಿ ನಾಟಕಗಳನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ ಏನು ಬೇಕಾದ್ರೂ ಮಾಡ್ಬೋದು. ಅದ್ರ ಜೊತೆಗೆ ರಸ್ತೆಗಳಾದವು, ಊರು ಕ್ಲೀನ್ ಆಯಿತು. ದೇವನೂರು ಅಂತ ಒಂದು ಮಹಾಸಂಸ್ಥಾನದ ಗ್ರಾಮ ಅಭಿವೃದ್ಧಿ ಆಗಲಿಲ್ಲ ಅಂದರೆ ಏನರ್ಥ? ಎಲ್ಲ ದೊಡ್ಡ ದೊಡ್ಡವರೇ ಬಂದು ಹೋಗಿದ್ದಾರೆ ಇಲ್ಲಿ. ಅದಕ್ಕೆ ನಿಮ್ಮೆಲ್ಲರ ಪ್ರೇರಣಾ ಶಕ್ತಿಯಾಗಿ ನಾನು ಕೆಲಸ ಮಾಡಿದೆ, ನಾನೇ ಮಾಡಲಿಲ್ಲ. ನಿಮ್ಮೆಲ್ಲರ ಪ್ರೇರಣಾ ಶಕ್ತಿಯಾಗಿ ಕೆಲಸ ಮಾಡಿದ್ರು. ಹಿಂದೆ ಧ್ರುವನಾರಾಯಣ ಇದ್ದರು, ಬಿ ರಾಜಯ್ಯವರಿದ್ದರು, ಅಲ್ಲಿಂದ ಬಂದು ಶ್ರೀನಿವಾಸ್ ಪ್ರಸಾದ್ ಇದ್ದರು, ನಮ್ಮ ಬೆಂಕಿ ಮದೇವಣ್ಣ ಇದ್ದರು. ಎಲ್ಲ ಅವರವರ ಸಾಮರ್ಥ್ಯಕ್ಕೆ ತಗೊಂಡು ಮಾಡಿದ್ರು. ನನಗೆ ಸ್ವಲ್ಪ ನೀವೆಲ್ಲ ಇದ್ದಿದ್ರಿಂದ ಹುಮ್ಮಸ್ಸಿಂದ ಹೆಚ್ಚೆಚ್ಚು ಕೆಲಸ ಮಾಡ್ಕೊಂಡ್ಬಿಟ್ಟೆ. ಅದು ಗುರುಗಳು ನನ್ನ ಮೇಲೆ ವಿಶೇಷವಾದಂಥ ಪ್ರೀತಿ ಇಟ್ಟಿದ್ರಲ್ಲ, ನಮ್ಮ ಬಿಡ್ರೆ ನಮ್ಮ ಮಾದೇವಪ್ಪ ಮಾಡ್ತಾರೆ, ನಮ್ಮ ಹದ್ದಾರ್ ಮಾದೇವಪ್ಪ ಅಂತೇಳಿ ಆ ಥರ ಇದ್ರೆ ಇನ್ನೂ ಹೆಚ್ಚಾಗಿ ಸ್ವಲ್ಪ ಕೆಲಸ ಮಾಡ್ಬಿಟ್ಟೆ. ಹೀಗಾಗಿ ಈ ಒಂದು ಸುಂದರವಾದಂಥ ತಾಣ ನೋಡಿ ಇದನ್ನು ಏನಾದ್ರು ಮಾಡ್ಬೇಕಲ್ಲ ಇನ್ನು ಅಂತ ಅನಿಸ್ತಾ ಇದೆ ನನ್ನ ಮನಸ್ಸು. ಅಷ್ಟೊಂದು ಚೆನ್ನಾಗಿದೆ ಇದು, ವಾತಾವರಣ ಚೆನ್ನಾಗಿದೆ. ಸುಮಾರು ಹೆಚ್ಚು ಕಡಿಮೆ ಎಂಟತ್ತು ಕೋಟಿ ರೂಪಾಯಿ ಅಭಿವೃದ್ಧಿ ಆಗಿರ್ಬೋದು ಇದು ಇಲ್ಲೆಲ್ಲ ಸೇರಿಸಿ ಅಂತ ಅನ್ಕೊಂಡಿದ್ದೀನಿ.